Everyone, welcome back to my channel Vidya Patil and vlogs. Actually ಈಗ vidya creates ಅಂತ ಹೇಳಿ ಈ ಚಾನಲ್ನ ನಾನು ರೀನೇಮ್ ಮಾಡಿದ್ದೀನಿ. ಆ್ಯಂಡ್ ಇವತ್ತು ನಾನು ಹೇಳ್ದಂಗೆ ಮೊನ್ನೆ ಹೇಳಿದ್ದೆ, ಇನ್ನೊಂದು ಎರಡು ದಿನದೊಳಗೆ ವೆಯ್ಟ್ ಲಾಸ್ ಡ್ರಿಂಕ್ಸನ್ನು ಶೇರ್ ಮಾಡ್ತೀನಿ ಅಂತ ಹೇಳಿ ಇವತ್ತು ಅದನ್ನು ಶೇರ್ ಮಾಡತ್ತೀನಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಮೊದಲಿಗೆ ಒಂದು ಗ್ಲಾಸ್ ಜೀರಾ ವಾಟ್ರ್ ಕುಡಿಬೇಕು. ಜೀರಾನ ಒಂದು ಸ್ಪೂನ್ ಜೀರಾ ತೊಗೊಂಡು ಈ ಥರ ಚೆಂದಂಗೆ ಕುದಿಸ್ಕೊಂಡು ಆನಂತರ ಸೋಸ್ಕೊಂಡು ಜೀರಾ ವಾಟ್ರ್ ಕುಡಿಬೇಕು. ಇನ್ನು ಸೆಕೆಂಡ್ ನಾನು ಏನು ಮಾಡ್ತೀನಿ, ಬ್ಲ್ಯಾಕ್ ಕಾಫಿನ ಕುಡಿತೀನಿ. ನಾನು ಹಿಂದಿನ ವ್ಲಾಗ್ ವಿಡಿಯೋ ಒಳಗೂ ನೋಡಿರ್ಬೋದು ನೀವು, ನಾನು ಬ್ಲ್ಯಾಕ್ ಕಾಫಿ ಕುಡಿಯೋದು ವಿತೌಟ್ ಶುಗರ್, ವಿತೌಟ್ ಮಿಲ್ಕ್. ಕಾಫಿನ ನಾನು ಇದೇ ಥರ ಕುದಿಸ್ಕೊಂಡು ಅದನ್ನು ಸಹಿತ ಒಂದು ಕಪ್ ಕುಡಿತೀನಿ. ಆಮೇಲೆ ಇನ್ನೊಂದು ಬಂದುಬಿಟ್ಟು ನಾನು ಲೆಮನ್ ಗ್ರಾಸ್ ಟೀ ಅಂಥೇಳಿ ಬರುತ್ತೆ, ಲೆಮನ್ ಗ್ರಾಸ್, ಅದನ್ನು ತಗೊಂಡು ಅದನ್ನು ಒಂದು ಗ್ಲಾಸ್ ನನಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ಅದನ್ನು ಕುಡಿತೀನಿ. ಈ ಮೂರು ಮ್ಯಾಜಿಕ್ ಡ್ರಿಂಕ್ಸ್ ಏನಿದಾವಲ್ಲ, ಇದು ನಾನು ನನ್ನ ರುಟೀನ್ ಒಳಗೆ ಅಳವಡಿಸ್ಕೊಂಡಿರುವಂಥದ್ದು. ಈ ರುಟ್ ಈ ಮೂರು ಡ್ರಿಂಕ್ಸನ್ನು ನಾನು ಕುಡಿಯೋದು ಕುಡಿತಾ ಒನ್ ಮಂತ್ ಆಯಿತು. ಇದಕ್ಕೂ ಮುಂಚೆನೂ ನಾನು ಕುಡಿತಿದ್ದೆ, ಅಂದರೆ ಫಸ್ಟ್ ಡೆಲಿವರಿ ಆದಮೇಲೆನೂ ನಾವು ಇವೇ ಮೂರು ಕುಡಿತಿದ್ದೆ. ಆವಾಗ ನಂದು ವೇಟು ಕರೆಕ್ಟಾಗಿ ಇತ್ತು. ಆಮೇಲೆ ನಡುವೆ ಬಿಟ್ಟಿದ್ದೆ. ಹಾಗಾಗಿ ಸೆಕೆಂಡ್ ಪ್ರೆಗ್ನೆನ್ಸಿ ಒಳಗೆ ಏನೂ ಸರಿಯಾಗಿ ನಾನು ಮೇಂಟೈನ್ ಮಾಡ್ಲಾರ್ದಕ್ಕನ ನಂದು ವೇಟ್ ಗೇನ್ ಆಗೈತಿ. ಮತ್ತು ನಾನು ಅದನ್ನು ರೀಸ್ಟಾರ್ಟ್ ಮಾಡತ್ತೀನಿ. ಇದು ಈ ಮೂರು ಡ್ರಿಂಕ್ಸ್ ನನ್ನ ಬಾಡಿಗೆ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ಯಾವು. ಸೊ ಇದರಿಂದನ ನಾನು ವೆಯ್ಟ್ ಲಾಸನ್ನು ಮಾಡ್ಕೊಂಡಿನಿ. ಈಗ ಫೇಸ್ ಚಬ್ಬಿ ಚಬ್ಬಿ ಆಗಿರೋದು ಕಡಿಮೆ ಆಗೈತಿ ಅಂತ ಹೇಳಿ ಎಲ್ಲರೂ ಹೇಳಕತ್ತಾರೆ ನಂಗೆ. ಆಮೇಲೆ ಇನ್ನೂ ಒಂದು ಮೇನ್ ಏನಂದರೆ, ಇದು ಹಳೇ ಕಾಲದ ನುಸ್ಕ ಅಂತಲೇ ಹೇಳ್ಬೋದು. ಆನಿಯನ್ನ ಈ ಥರ ರಾ ಆನಿಯನ್ ಕಟ್ ಮಾಡಿ ಅದ್ರ ಮೇಲೆ ಒಂದಿಷ್ಟು ಉಪ್ಪು, ಒಂದು ಎರಡು ಹನಿ ನಿಂಬೆ ರಸನ ಹಾಕ್ಕೊಂಡು ರಾ ಆನಿಯನ್ನ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಅನ್ನೋದು ಹಿಂದಿನ ಕಾಲದ ಒಂದು ನುಸ್ಕ, ಘರೇಲು ಮನೆ ಮದ್ದು ಅಂತಲೇ ಹೇಳ್ಬೋದು. ಇದು ಮತ್ತು ಆಲ್ಮೋಸ್ಟ್ ನೀವು ಯಾವ ಹೋಟೆಲಿಗೆ ಹೋದ್ರೂ ನೋಡ್ಬೋದು, ಊಟದ ಜೊತೆಗೆ ಒಂದು ಕೊಟ್ಟೆ ಕೊಡ್ತಾರೆ. ಸೊ ಬ್ಯಾಲೆನ್ಸ್ ಆಗ್ತೈತಿ, ಮೇಂಟೈನ್ ಮಾಡ್ದಂಗೆ ಆಗ್ತೈತಿ ಅಂಥೇಳಿ ಇವನ್ನ ಕೊಡ್ತಾರೆ. ಇದು ಹಳೆಯ ಕಾಲದ ಒಂದು ವೆಯ್ಟ್ ಲಾಸ್ ಮನೆ ಮದ್ದು ಅಂಥೇಳಿ ಹೇಳ್ಬೋದು. ಆಮೇಲೆ ಇನ್ನೊಂದು ಏನು ಅಂದ್ರೆ, ಡೆಲಿವರಿ ಆದ ತಕ್ಷಣ ಒಂದು ಎರಡು ತಿಂಗಳು ಆದಮೇಲೆ ಕಾಂಚ್ ಇರುತ್ತಲ್ಲ, ನಾವು ಎಲೆ ಅಡಿಕೆ ಒಳಗೆ ಕಾಂಚ್ ಅಂತ ಹೇಳಿ ತಿಂತೀವಿ. ಅದನ್ನು ನೀವೇನಂತೀರಿ ನನಗೆ ಗೊತ್ತಿಲ್ಲ, ನಾನು ಕಾಂಚ್ ಅಂತ ಹೇಳಿ ಅಂತೀವಿ. ಅದನ್ನು ಸಹಿತ ನೀರೊಳಗೆ ಹಾಕ್ಕೊಂಡು ಕುಡಿಯೋದ್ರಿಂದ ಅದಕ್ಕೆ ಫಾಸ್ಟಾಗಿ ವೆಯ್ಟ್ ಲಾಸ್ ಆಗ್ತೈತಿ. ಡೆಲಿವರಿ ಆದವರು ಅದನ್ನು ಮಾಡ್ತಾರೆ. ಇದು ಸಹಿತ ಹಳೆಯ ಕಾಲದ ಒಂದು ಮನೆ ಮದ್ದು ಅಂತಲೇ ಹೇಳ್ಬೋದು. ಸೊ ಈಗ ನಾನು ಬ್ಲ್ಯಾಕ್ ಕಾಫಿನ ಒನ್ ಒಂದು ಸ್ಪೂನ್ ತೊಗೊಂಡು ಅದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು, ಒಂದು ಕಪ್ ಬೇಕಂದ್ರೆ ಒಂದು ಕಪ್ ಕುದಿಸ್ಕೋಬೋದು. ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ನಾವು ಮಾಡಿಕೊಂಡು ಅದನ್ನು ಕುಡಿಬೋದು, ಇದನ್ನು ಕುಡಿಬೋದು. ಆಮೇಲೆ ಈ ಬ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ವೆಯ್ಟ್ ಲಾಸಿಗೂ ಅಷ್ಟೇ ಅಲ್ಲ, ಇದರಿಂದ ಗ್ಲೋನು ಸಹಿತ ಬರುತ್ತೆ. ಎಕ್ಸಾಂಪಲ್ ನಾ ಉದಾಹರಣೆ ನನಗೆ ಹೇಳಿ ನಾನು ಹೇಳ್ಬೋದು, ನಂದು ಫೇಸ್ ಎಷ್ಟು ಡಲ್ ಆಗಿತ್ತು ಮತ್ತು ಇದನ್ನೇನು ಕುಡಿಯಾಕತ್ತೀನಲ್ಲ, ಮ್ಯಾಕ್ಸಿಮಮ್ ನಾನು ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟಿರೋದು ಈಗ ಬ್ಲ್ಯಾಕ್ ಕಾಫಿಗೆ ಕೊಟ್ಟೀನಿ. ಫೇಸ್ ಅನ್ನೋದು ಗ್ಲೋ ಅನ್ಸಾಕತ್ತೈತಿ, ಚಂದ ಅನ್ಸಾಕತ್ತೈತಿ ಫೇಸ್. ಮತ್ತು ಫೇಶಿಯಲ್ದು ಅದೇನು ಫ್ಯಾಟ್ ಇರ್ತೈತಲ್ಲ ಅದೆಲ್ಲ ಒಂದು ಸ್ವಲ್ಪ ರೆಡ್ಯೂಸ್ ಆಗಿರೋದನ್ನು ಮೇನ್ ಇದು ಇದರಿಂದ ನನ್ನ ಫೇಶಿಯಲ್ ಫ್ಯಾಟ ರೆಡ್ಯೂಸ್ ಆಗೈತೆ ಅಂತಲೇ ಹೇಳ್ಬೋದು. ಮ್ಯಾಕ್ಸಿಮಮ್ ಕುಡ್ದೀನಿ ನಾನು ಇದನ್ನು. ಈಗ ಥರ್ಡ್ weight loss drink ಅದೇ ಆಗಲೇ ಹೇಳ್ದಂಗೆ ಲೆಮನ್ ಗ್ರಾಸ್, ಅದು ಸಹಿತ ನಿಮ್ಗೆ ಒಂದು ಕಪ್ ಬೇಕಂದ್ರೆ ಒಂದು ಕಪ್ ಮಾಡ್ಕೊರಿ, ಇಲ್ಲ ಒಂದು ಗ್ಲಾಸ್ ಬೇಕಂದ್ರೆ ಒಂದು ಗ್ಲಾಸ್ ಮಾಡ್ಕೊರಿ. ನಾನು ಮ್ಯಾಕ್ಸಿಮಮ್ ನನಗೆ ಸಾಯಂಕಾಲ ಟೀ ಅದು ಕುಡಿಬೇಕು ಅನಿಸಿದಾಗ, ನಾನು ಕ್ರೇವಿಂಗ್ಸ್ ಆದಾಗ ನಾನು ಲೆಮನ್ ಗ್ರಾಸನ್ನು ಮಾಡ್ಕೊಂಡು ಕುಡಿತೀನಿ. ಬೆಳಗ್ಗೆ ಬ್ಲ್ಯಾಕ್ ಕಾಫಿ ಅಥವಾ ಜೀರಾ ವಾಟ್ರ್ ಕುಡಿದ್ರೆ ಸಾಯಂಕಾಲ ಏನು ಮಾಡ್ತೀನಿ, ಈ ಲೆಮನ್ ಗ್ರಾಸನ್ನು ಮಾಡಿಕೊಂಡು ಕುಡಿತೀನಿ. ಇದನ್ನು ಕುಡಿಯೋದ್ರಿಂದ ಲೆಮನ್ ಗ್ರಾಸಿಗೆ ಭಾಳ ಯೂಸ್ಫುಲ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ವೆಯ್ಟ್ ಲಾಸಿಗೆ. ಇದು ಎಲ್ಲ ಆಯುರ್ವೇದಿಕ್ ಶಾಪ್ ಒಳಗೆ ಅವೈಲೇಬಲ್ ಇರುತ್ತೆ. ಇದು ನಾನು ಇಲ್ಲೇ ಲೋಕಲ್ ತೊಗೊಂಡಿರೋದು ಆಯುರ್ವೇದಿಕ್ ಶಾಪ್ ಒಳಗೆ. ಆಮೇಲೆ ಇದು ಹೊಲದೊಳಗೂ ಸಹಿತ ಸಿಗುತ್ತೆ. ಅದನ್ನು ತೋರ್ಸೋದು ಮರ್ತೆ ನಾನು ವಿಡಿಯೋ ಒಳಗೆ, ನೆಕ್ಸ್ಟ್ ವಿಡಿಯೋ ಒಳಗೆ ತೋರಿಸ್ತೀನಿ. ಇವರು ಮೊನ್ನೆ ತೊಗೊಂಡು ಬಂದು ಕೊಟ್ಟಿದ್ರು ನನಗೆ ಲೆಮನ್ ಗ್ರಾಸ್. ಇದನ್ನು ಚಾ ಒಳಗೆ ಹಾಕ್ಕೊಂಡು ಕುಡಿಬೇಕು ನೋಡು ಅಂತ ಹೇಳಿ ತಂದು ಕೊಟ್ಟರು. ನಾ ಅವ್ರಿಗೆ ಹೇಳಿದೆ ಇದು ಲೆಮನ್ ಗ್ರಾಸ್ ಐತಿ ಅಂತ ಹೇಳಿ. ಸೊ ಅದನ್ನು ಸಹಿತ ಅವರು ನನಗೆ ತಂದು ಕೊಟ್ಟಾರ. ಹೊಲಕ್ಕೆ ಹೋದಾಗ ನಮ್ಮ ಆಕಳ ಅದಾವೆ, ಅದಕ್ಕೆ ಮೇವು ಬೇಕಾಗಿತ್ತು ಅಂತ ಹೇಳಿ ಹೊಲಕ್ಕೆ ಹೋಗಿದ್ರು ತೊಗೊಂಡು ಬರಾಕ. ಅಲ್ಲಿ ಅವರಿಗೆ ಇದು ಲೆಮನ್ ಗ್ರಾಸ್ ಸಿಕ್ಕೈತಿ, ತೊಗೊಂಡು ಬಂದಾರ. ಸೊ ಅದನ್ನು ಈ ವಿಡಿಯೋ ಒಳಗೆ ಮರ್ತೆ ನಾನು ತೋರಿಸೋದು, ತೋರಿಸ್ತೀನಿ ನಿಮಗೆ. ಇನ್ನೂ ಇಟ್ಟೀನಿ ಅದನ್ನು ಫ್ರಿಜ್ ಒಳಗೆ. ಅದು ಫ್ರಿಜ್ ಒಳಗೆ ಇಟ್ಟು ಒಣಗಿಸ್ಬೇಕು. ಹೊರಗಡೆ ಇಟ್ಟರೆ ಅದ್ರದ್ದು ಬಿಸಿಲಿಗೆ ಇಟ್ಟು ಒಣಗಿಸಿದ್ರೆ ಒಣಗಿಸಿದ್ರೆ ಅದ್ರದ್ದು ಏನು ಫೀಚರ್ಸ್ ಅದಾವೆ ಅದೆಲ್ಲ ಹೋಗ್ತೈತಿ. ಹಾಗಾಗಿ ಅದನ್ನು ನಾನು ಫ್ರಿಜ್ ಒಳಗನ ಸ್ಟೋರ್ ಮಾಡಿ ಇಟ್ಟೀನಿ. ಹಸಿದಿದ್ದಾಗ ತೋರಿಸ್ಬೇಕಂದ್ರೆ ಮರ್ತೇ ಹೋದೆ ನಾನು. ಈಗ ಅದೆಲ್ಲ ಒಣಗ್ದಂಗೆ ಆಗೈತಿ, ತೋರಿಸ್ತೀನಿ ನಿಮಗಾದರೂ ಹೆಂಗಿರುತ್ತೆ ಅಂಥೇಳಿ. ಸೊ ಇದನ್ನು ನಾನು ಮಾಡ್ಕೊಂಡು ಕುಡಿಬೇಕಾದ್ರೆ ಇವ್ರು ಬಂದು ಇದು ಹುಲ್ಲೈತಲ್ಲ ಇದು ಅಂತ ಹೇಳಿ ಹೇಳಿ ನನಗೆ ಕಾಡಿಸಿ ಇದನ್ನು ಮಾಡಾಕತ್ತಿದ್ರು. ಫೈನಲಿ ಅವರೇ ಅದನ್ನು ನನಗೆ ಸೋಸಿ ಕೊಟ್ಟರು. ಈ ಥರ ಒಂದಿಷ್ಟು ಹೆಲ್ಪ್ ಮಾಡ್ತಾರೆ ನನಗೆ ಇವರು. ಅದಾದಮೇಲೆ ಈ ನನ್ನ ಮೂರು ಮ್ಯಾಜಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು. ನಿಮಗೆ ಯಾವಾಗ ಕ್ರೇವಿಂಗ್ಸ್ ಆಗ್ತೈತಿ ಚಹಾ ಕುಡಿಬೇಕಂತೇಳಿ, ಈ ಕಾಫಿ ಕುಡಿಬೇಕಂತೇಳಿ ಯಾವಾಗ ಅನಿಸುತ್ತಲ್ಲ ಆವಾಗ ಅದ್ರ ಬದಲಿ ಇವನ್ನ ಕುಡೀರಿ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಿಮ್ಗೆ ಸಿಕ್ಕ ಸಿಗ್ತೈತಿ. ಈಗ ನೀವು ನನಗೆ ನೋಡ್ಬೋದು ಫೇಸ್ ಎಷ್ಟು ರೆಡ್ಯೂಸ್ ಆಗೈತಿ, ಫೇಶಿಯಲ್ ಫ್ಯಾಟ್ ಎಷ್ಟು ರೆಡ್ಯೂಸ್ ಆಗೈತೆ ಅಂತ ಹೇಳಿ ನೀವು ನೀವೇ ನೋಡ್ಬೋದು. ಆಮೇಲೆ ಈ ಟಾಪ್ ನಂಗೆ ಮೊದಲು ಬರ್ತಿರ್ಲಿಲ್ಲ, ಅಂದ್ರೆ ಟೈಟಾಗಿತ್ತು. ಈಗ ಹಾಕ್ಕೊಂಡಿನಿ ಕರೆಕ್ಟ್ ಅನ್ಸಾಕತ್ತೈತಿ, ಇನ್ನೂ ಟೈ ಟಾಪ್ ಲೂಸ್ ಆಗೈತಲ್ಲ ಅಂಥೇಳಿ ನನಗೆ ಫೀಲ್ ಆಯಿತು. ಸೊ ಅದಕ್ಕೆ ಇದು ಹಳೆ ಹಳೆ ಟಾಪ್ ಇದು, ಅದಕ್ಕೆ ಇವತ್ತು ಇದನ್ನು ಹಾಕ್ಕೊಂಡೆ ನಾನು.
ಆಮೇಲೆ ವೆಯ್ಟ್ ಲಾಸ್ ಅನ್ನೋದು ಒಂದೇ ದಿನ, ಎರಡೇ ದಿನ ಅಥವಾ ಒಂದೇ ವಾರದೊಳಗೆ ಆಗುವಂಥದ್ದಲ್ಲ. ಡೆಡಿಕೇಶನ್ ಬೇಕು ಅದಕ್ಕೆ. ಅದಕ್ಕಂಥೇಳಿ ನಾವು ಟೈಮ್ ಕೊಡಬೇಕು. ಸೊ ಅದು ಒನ್ ಮಂತು ಅಥವಾ ಟೂ ಮಂತ್ಸು ತೊಗೋಬೋದು. ನಮ್ಮ ಬಾಡಿ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಗೆ ಎಷ್ಟು ದಿನ ಬೇಕಾಗ್ತೈತಿ ನಮ್ದು ವೇಟ್ ರೆಡ್ಯೂಸ್ ಮಾಡೋಕೆ ಅಂಥೇಳಿ. ಅದು ನಮ್ಮ ಬಾಡಿ ಡಿಪೆಂಡ್ ಮಾ ಡಿಪೆಂಡ್ ಆಗಿರುತ್ತೆ. ನಮ್ಮ ಬಾಡಿ ಅದನ್ನು ಹೇಳುತ್ತೆ ನಮ್ಗೆ ಎಷ್ಟು ಟೈಮ್ ಬೇಕು ಏನು ಅಂಥೇಳಿ. ಹಾಗಾಗಿ ಅದು ಒಂದೇ ದಿನದೊಳಗೆಲ್ಲ ಆಗುವಂಥದ್ದು ಅಲ್ವೇ ಅಲ್ಲ. ಡೆಡಿಕೇಶನ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಅದ್ರ ಜೊತೆಗೇ ನಾನು ಜಿಮ್ಮಿಗಂತೂ ಹೋಗಂಗಿಲ್ಲ, ಮನೆಯೊಳಗೆ ಸ್ಟ್ರಿಕ್ಟ್ ಡಯಟೂ ಮಾಡೋಂಗಿಲ್ಲ. ಸೊ ನಂದೇನು ಕಾರ್ಡಿಯೋ ಅಂದ್ರೆ ಎಕ್ಸಸೈಸ್, ನಾನು ನನ್ನ ಡೈಲಿ ಎಕ್ಸಸೈಸನ್ನು ನನ್ನ ಮಕ್ಕಳ ಜೊತೆಗೇ ಮಾಡ್ತೀನಿ. ಡೈಲಿ ಅವ್ರ ಜೊತೆಗೇ ಒಂದು ಸ್ವಲ್ಪ ಹೊತ್ತು ಈ ಥರ ಆಟ ಆಡ್ಕೊತ ಹೋದ್ರೆ ನಂದು ಎಕ್ಸಸೈಸು ಮುಗ್ದಂಗೆ ಆಗ್ಬಿಟ್ಟಿರ್ತೈತಿ. ಹಾಗಾಗಿ ಇದು ಒಂದು ಮೇಜರ್ ರೀಸನ್ ಅಂತಲೇ ಹೇಳ್ಬೋದು ನನ್ನ ವೆಯ್ಟ್ ಲಾಸ್ journey ಒಳಗೆ. ಆಮೇಲೆ ವೆಯ್ಟ್ ಲಾಸ್ journey ಅನ್ನೋದು ಒಂದೇ ದಿನದೊಳಗೆ ಆಗುವಂಥದ್ದಲ್ಲ. ಆ್ಯಸ್ I told you, ಇದು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದ್ರಿಂದ ನಮ್ಮ ವೆಯ್ಟ್ ಲಾಸ್ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಜಿಮ್ಗೆ ಹೋಗ್ದೆ, ಕ್ರ್ಯಾಶ್ ಡಯಟ್ ಮಾಡ್ದೆ, ಮನೆಯಲ್ಲಿ ಮನೆಯೊಳಗನ ತೂಕ ಕಡಿಮೆ ಮಾಡೋದು ಸಾಧ್ಯ ಆಗುತ್ತೆ. ಈ ನಾನು ದಿನನಿತ್ಯ ನನ್ನ ಜೀವನದೊಳಗೆ ಫಾಲೋ ಮಾಡಿರುವಂಥ ಈ five simple but powerful tips ನಿಮಗಾಗಿ ಈ ವಿಡಿಯೋ ಒಳಗೆ ಹೇಳೀನಿ. ಆ್ಯಂಡ್ ಇನ್ನೂ ಇನ್ನೊಂದಿಷ್ಟು ಏನಪ್ಪ ಅಂದ್ರೆ, ನಾನು ಬೆಳಗ್ಗೆ ಎದ್ದ ತಕ್ಷಣ ಅದು ನನ್ನ ಮ್ಯಾಜಿಕ್ ಡ್ರಿಂಕ್ಸ್ ಅವು ಮೂರು ಅದಾವಲ್ಲ, ಅದ್ರೊಳಗೆ ಯಾವುದಾದ್ರೂ ಒಂದನ್ನು ಕುಡಿತೀನಿ. ಅದು ಕುಡಿದ ನಂತರ ನಾನು ಒಂದು ಹಾಫ್ ಆ್ಯನ್ ಅವರ್ ಅಥವಾ ಒನ್ ಅವರ್ ಬಿಟ್ಟು ಟಿಫಿನ್ನ ಮಾಡ್ತೀನಿ. ಆ ನಂತರ ಪ್ರತಿ ಎರಡು ಗಂಟೆಗೊಮ್ಮೆ ನಿಮಗೆ ಸಾಧ್ಯ ಆದ್ರೆ ಪ್ರತಿ ಎರಡು ಗಂಟೆಗೊಮ್ಮೆ ಒಂದು ಗ್ಲಾಸು ಹಾಟ್ ವಾಟ್ರ್ ಕುಡೀರಿ. ಅತೀ ಜಾಸ್ತಿ ಹಾಟೂ ಇರಬಾರ್ದು, ಮೀಡಿಯಮ್ ನಿಮ್ಗೆ ಕುಡಿಯುವ ಹಾಗೆ ಇರಬೇಕು. ಆ ಥರ ಹಾಟ್ ವಾಟ್ರನ್ನ ಕುಡಿಯೋಕೆ ಟ್ರೈ ಮಾಡಿ if possible. ನಾನು ಅದೇ ಥರ ಮಾಡ್ತೀನಿ. ಆಮೇಲೆ ಇನ್ನೂ ಒಂದು ಮೇಜರ್ ಟಿಪ್ ಏನಪ್ಪ ವೆಯ್ಟ್ ಲಾಸ್ ಒಳಗೆ ಅಂದರೆ, ಇದ್ದ ಮೇಜರ್ ಎಲ್ಲರ್ಗಿಂತಲೂ ಇದು ಭಾಳ ಮೇಜರ್ ಟಿಪ್ ಅಂತಲೇ ಹೇಳ್ಬೋದು. ಆಫ್ಟರ್ ಸೆವೆನ್ ಪಿ ಎಮ್, ಏಳು ಗಂಟೆ ನಂತರ ನಾನು ಏನೂ ಸಾಲಿಡ್ ಫುಡ್ಡು ತೊಗೊಳ್ಳೋದಿಲ್ಲ. ಡೈಜೆಷನ್ ಪ್ರಾಪರಾಗಿ ಆಗುತ್ತೆ, ಬಾಡಿ ರೆಸ್ಟ್ ಮೂಡಿಗೆ ಶಿಫ್ಟ್ ಆಗುತ್ತೆ. ಸೊ ಇದರಿಂದ ನಮ್ಮದು ವೆಯ್ಟ್ ಲಾಸಿಗೆ ಭಾಳ ಹೆಲ್ಪ್ ಆಗುತ್ತೆ. ಆಮೇಲೆ ಸ್ಟೇ ಆ್ಯಕ್ಟಿವ್, ಎಲ್ಲಿ ಇಡೀ ದಿನವೂ ಸ್ವಲ್ಪ ಆ್ಯಕ್ಟಿವ್ ಆಗಿರೋಕೆ ನಾವು ಟ್ರೈಯನ್ನು ಮಾಡ್ಬೋದು. ಆಮೇಲೆ ಇದು ಆಗಲೇ ರಾ ಆನಿಯನ್ ಹೇಳಿದ್ನಲ್ಲ, ಈಟ್ ರಾ ಆನಿಯನ್ ಡೈಲಿ ಅಂತ ಹೇಳಿ. ಸೊ ಅದು ಮಧ್ಯಾಹ್ನ ಅದು ತಿನ್ಬೋದು. ಅದು ಹಳೆ ಕಾಲದ ವೆಯ್ಟ್ ಲಾಸ್ ರೆಸಿಪಿ ಅಂತಲೇ ಹೇಳಿ. ಇದ್ರ ಜೊತೆಗಿನ ಹೆಲ್ದಿ ಬ್ರೇಕ್ಫಾಸ್ಟ್ ಮತ್ತು ಹೆಲ್ದಿ ಲಂಚ್ ತೊಗೋಬೋದು. ಬ್ರೇಕ್ಫಾಸ್ಟನ್ನು ನಾವು ಲೈ ಲೈಟಾಗಿ ತೊಗೊಂಡ್ರೆ ಡಿ ಲಂಚ್ ನಾವು ಫುಲ್ಲಾಗಿ ತೊಗೋಬೋದು, ತೊಗೋಬೇಕು. ಸೊ ಅದ್ರ ಜೊತೆಗೆ ಒಂದಷ್ಟು ರಾ ವೆಜಿಟೇಬಲ್ಸನ್ನು ನಾವು ನೀವು ಆ್ಯಡ್ ಮಾಡಬೇಕು. ಇದರಿಂದ ನಮಗೆ ಏನಾಗುತ್ತೆ, ನಾವು ನೈಟ್ ಏಳು ಏಳು ಗಂಟೆ ನಂತರ ನಾವು ಏನನ್ನೂ ಊಟ ಮಾಡೋದಿಲ್ಲಲ್ಲ, ಆವಾಗ ನಮ್ಮದು ಹೆಲ್ತ್ ಅನ್ನು ಹೆಲ್ತ್ ಅನ್ನೋದು ಬ್ಯಾಲೆನ್ಸ್ಡ್ ಆಗಿ ಇರುತ್ತೆ. ಸೊ ಇದು ನನ್ನ ಮಧ್ಯಾಹ್ನದ ಲಂಚ್ ಥಾಲಿ ಅಂತಲೇ ಹೇಳ್ಬೋದು. ಒಂದು ಮೀಲ್ ಹೆವಿ ತೊಗೊಂಡ್ರೆ ಒಂದು ಲೈಟಾಗಿ ತೊಗೋಬೇಕು. ನಾನು ಅದಕ್ಕೆ ಏನು ಮಾಡ್ತೀನಿ, ಬೆಳಗ್ಗೆನೇ ಟಿಫನ್ ಲೈಟಾಗೆ ತೊಗೊತೀನಿ. ಅದ್ರ ಜೊತೆಗೆ ಒಂದು ಯಾವ್ದಾರ ಫ್ರೂಟ್ ಮನೆಯೊಳಗಿದ್ರೆ ಅವೈಲೇಬಲ್ ಇದ್ದರೆ ತೊಗೊಂಡಿರ್ತೀನಿ, ಇಲ್ಲ ಟಿಫಿನ್ ಅಷ್ಟೇ ಮಾಡ್ತೀನಿ. ಮಧ್ಯಾಹ್ನ ಎರಡು ಚಪಾತಿ, ರಾ ವೆಜಿಟೇಬಲ್, ಅದ್ರ ಜೊತೆಗೆ ಪಲ್ಯ, ಸೊ ಇದಿಷ್ಟು ತೊಗೊತೀನಿ. ಬೇಕಂದ್ರೆ ರೈಸ್ ಊಟ ಮಾಡಿರ್ತೀನಿ, ಇಲ್ಲಾಂದ್ರೆ ತಿನ್ನೋದಿಲ್ಲ. ಸೊ ಇದು ಮನೆ ಊಟ ತಿಂದು ನಾವು ವೆಯ್ಟ್ ಲಾಸನ್ನು ಮಾಡ್ಬೋದು.
ಇದು ನನ್ನ weight loss journey tips.
ಇವತ್ತು ನಾನು ಪಲ್ಯಕ್ಕೆ ಅಂತೇಳಿ ಕಾರ್ಚಿಕಾಯಿ ಪಲ್ಯನ ಮಾಡಿದ್ದೆ.
So ಈ ವಿಡಿಯೋಯಿಂದ ನಿಮ್ಗೆ ಏನಾರ ಒಂದು ಚೂರೇ ಚೂರು ಯೂಸ್ ಆಗಿತ್ತು ಅಂದ್ರೆ ಪ್ಲೀಸ್ ಲೈಕ್ ಮತ್ತು Comment ಮಾಡೋದನ್ನು ಮರಿಬೇಡ್ರಿ.
ಇದಕ್ಕೆ ನಿಮ್ಮ ಕಡೆ ಏನಂತೀರಿ Comment ಮಾಡಿ ಹೇಳ್ರಿ.
ಆದಷ್ಟು ಇದನ್ನು ಹೆಚ್ಚಿಗೆ share ಮಾಡಿರಿ. ಆಮೇಲೆ ನಾನು ಮಾ ಈಗೇನು ಟಿಪ್ಸ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿನಲ್ಲ, ಆಲ್ಮೋಸ್ಟ್ ಎಲ್ಲ ಜೆನ್ಯೂನ್ ಆಗಿರುವಂಥದ್ದನ್ನು ನಾನು ಶೇರ್ ಮಾಡ್ಕೊಂಡಿನಿ. ಇನ್ಫ್ಯಾಕ್ಟ್ ನಾನು ಡೈಲಿ ನನ್ನ ಲೈಫ್ ಒಳಗೆ ನಾನು ಅಳವಡಿಸ್ಕೊಂಡಿರುವಂಥ ಟಿಪ್ಸನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ. ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಐತಿ, ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟಿವ್ ಐತೆ ಐತಿ. ನೀವು ಒಂದು ಸತಿ ಟ್ರೈ ಮಾಡಿರಿ. ಆಮೇಲೆ ಚೇಂಜಸ್ ಅನ್ನೋದು ಒಂದೇ ಒಂದು ದಿನದೊಳಗೆ ಆಗುವಂಥದ್ದಲ್ಲ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದ್ರ ಮಾಡಬೇಕು. ಹಂಡ್ರೆಡ್ ಪರ್ಸೆಂಟ್ ಕನ್ಸಿಸ್ಟೆನ್ಸಿ ನಾವು ಮೇಂಟೈನ್ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕ ಸಿಗ್ತೈತಿ. ಇದು ನಂದು ಗ್ಯಾರಂಟಿ ಅಂತಲೇ ಹೇಳ್ತೀನಿ. ಇನ್ ಕೇಸ್ ಈ ನಾ ಹೇಳಿರುವಂಥ ಟಿಪ್ಸನ್ನು ನೀವು ಕಣ್ ಹಂಡ್ರೆಡ್ ಪರ್ಸೆಂಟ್ ಫಾಲೋ ಮಾಡಿ ಅದಾದಮೇಲೂ ನಿಮ್ಮದು ವೆಯ್ಟ್ ಲಾಸ್ ಆಗಲಿಲ್ಲ ಅಂದ್ರೆ ಆವಾಗ ನನಗೆ Comment ಮಾಡಿ ಹೇಳ್ರಿ. ಬಟ್ ಪ್ಲೀಸ್ ಇವೇನು ಟಿಪ್ಸ್ ಅದಾವಲ್ಲ ಡೈಲಿ ಫಾಲೋ ಮಾಡಿರಿ. ಒಂದು ದಿನಾನು ಸ್ಕಿಪ್ ಮಾಡ್ಲಾರ್ದಂಗೆ ಡೈಲಿ ಫಾಲೋ ಮಾಡಿರಿ. ಒಂದೇ ಒಂದು ಮಂತ್ ಒಳಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರಿಸಲ್ಟ್ ಸಿಗ್ತೈತಿ. ಏನು ನೋ ಡಯಟ್, ನೋ Gym ಏನು ಬೇಡ, ಜ ಕ್ರ್ಯಾಶ್ ಡಯಟ್ನು ಬೇಡ, ಏನು ಬೇಡ. ಸಿಂಪಲ್ ಆಗಿರುವಂಥ ಒಂದು ಟಿಪ್ಸ್ ಅದಾವ ಇವು. ಸೊ ಇವನ್ನ ಫಾಲೋ ಮಾಡಿರಿ, ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗ್ತೈತಿ. ನೀವೇ ನೋಡಾತ್ತೀರಿ, ನಾನು ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದಾಗ ನನ್ನ ಫೇಸ್ ಎಷ್ಟು ಪಫಿ ಪಫಿ ಆಗಿತ್ತು. ಸೊ ಇದೆಷ್ಟು ರಿಯಲ್ ಈಗ ಐತಿ ನೋಡ್ಬೋದು ನೀವು. ಇಲ್ಲೆಲ್ಲ ಫೇಸ್ ಫ್ಯಾಟ್ ಕಡಿಮೆ ಆದವ್ರ ಗತೆ ನಂಗೆ ಫೀಲ್ ಆಗೈತಿ. ಇವತ್ತು ನಮ್ಮ ಮನೆಯವರು ಸಹಿತ ಅಬ್ಸರ್ವ್ ಮಾಡಿ ಹೇಳಾರ, ಏ ಕಡಿಮೆ ಅನ್ಸಾತ್ ಅನ್ಸಾತೈತಿ ನೋಡು ಅಂತ ಹೇಳಿ. ಜೆನ್ಯೂನ್ ಆಗಿ ಆಗಿರುವಂಥ ಒಂದು ಟಿಪ್ಸನ್ನು ನಾ ಹೇಳಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತೈತಿ. ವರ್ಕ್ ಆದ್ರೆ ದಯವಿಟ್ಟು ಒಂದು ಲೈಕ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Thank you.